ತೂಪಿನಿ ವಿಡಿಯೋ ತೂಲೆ ತೂಲೆ ತೂಲೆ. ನಮ್ಮ ಅಡಿಕ್ ಪುರೊಡುಂದುಲ್ಲ ದಾದ ಕತೆ. ಪೊಯ್ ಪೊಯ್ ಮುಲ್ಪ ಪೋಲಿ ನಕಲೆ ನಮಕ್ ಸಪೋರ್ಟ್ ಮಲ್ಪುಜೆರಿಂದ ನಮ್ಮ ವಿಡಿಯೋ ಏಪ ಬಲಿಪುನ್ ಬೊಕ್ಕ ಅಂದಾತ್ತೆ. ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರು? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ದಾದೆ ಗೊತ್ತುಂಡೆ, ಎನ್ನ ಫ್ರೆಂಡ್ ಏತು ಜೋರುಲ್ಲಲ್ ಪಂಡ, ಯಾನ್ ಲಾಸ್ಟ್ ಫೋರ್ ಫೈವ್ ಡೇಸ್ ಎಗೋ ಯಾನ್ ವಿಡಿಯೋ ಅಪ್ಲೋಡ್ ಮಲ್ತಿತ್ತೆ ಅತೆ. ಮೇಲು ಇತ್ತೆ ತೂಪಿನಿ ವಿಡಿಯೋ ತೂಲೆ ತೂಲೆ ತೂಲೆ. ನಮ್ಮ ಫ್ರೆಂಡ್ಸ್ ನಕಲೇ ನಮಕ್ ಸಪೋರ್ಟ್ ಮಲ್ಪುಜೆರ್ ಪಂಡ ಅರ್ಥದ ಅದೇ. ಗಾಡಿ ಅಡಿಕ್ ಪುರೊಡುಂದುಲ್ಲ ದಾದ ಕತೆ. ಪೊಯ್ ಪೊಯ್ ಮುಲ್ಪ ಪೋಲಿ ಬಲೆ ಅತ್ತ. ಮೊಕುಲು ನಮ್ಮ ಬೆಸ್ಟ್ ಫ್ರೆಂಡ್ಸ್ ನಕುಲೇ ನಮಕ್ ಸಪೋರ್ಟ್ ಮಲ್ಪುಜೆರಿಂದ ನಮ್ಮ ವಿಡಿಯೋ ಏಪ ಬಲಿಪುನ್ ಬೊಕ್ಕ ಅಂದಾತ್ತೆ. ಫ್ರೆಂಡ್ಸ್ ಮೇರೆಗ್ ಚೂರು ಪನ್ಲೇವ, ಶಾಂತಿ ಕುಡ್ಲ ಅರೆಗ್ ಪನ್ಲೆ ಎಲ್ಲ. ಇತ್ತೆ ಇತ್ತೆ ವಿಡಿಯೋ ತೋಜಲೆ ಇತ್ತೆ ಪಂಡ ಫ್ರೈಡೆ ಫ್ರೈಡೆ ಯಾರು ತಿಕ್ಕುನ ಎಂಕ್. ಸೊ ಇನಿ ನಾನು ಪಂಡೆ ವಿಡಿಯೋ ಅಪ್ಲೋಡ್ ಆದಿತ್ತುಂಡ ಬಂದು ಆಗಿತ್ತೆ ತೂವೊಂದುಲ್ಲೆರ್. ಸರಿ ತುಲೆ ಸರಿ ತುಲೆ ಇರು ವೈದ ರೈಟ್.
ಒರ್ಂಬ ವರ್ಷದ ಬೊಕ್ಕ ಫಸ್ಟ್ ಟೈಮ್ ರಿಕ್ಷಾ ತೂಯಿನಿ. ಅವು ಆಂಡಲ ಅಂದ್ ಉಂದು ಚಳಿಕ್ ಬಸ್ ಕಾಪುನತ್ ವಿಷಯ ದಾದೆ ಗೊತ್ತುಂಡೆ? ಪಾಪ ಕೋಡೆ ಒಂಜಿ ಹುಡುಗೆ ಉಂತುದೆ, ಮಾತ ಬಸ್ಸುಗ್ಲ ಇಂಚ ಇಂಚ ಕೈ ಪತ್ತೊಂದುಲ್ಲೆ. ಬೊಕ ಎಂಕ್ ಪಾಪ ತೋಜಿಂಡಿ. ನಮ್ಮ ಇಂಡಿಯಾದಕಲು ಇಂಡಿಯಾದಕಲಿಗೆ ಸಪೋರ್ಟ್ ಮಲ್ಪಂದೆ ಬೊಕ ಏರೆಸ್ ಹೆಲ್ಪ್ ಮಲ್ಪುನತೆ? ಯಾನ್ ಇಂಚ ಸೈಡ್ ಉಂತೊಂದಿತ್ತೆ, ತಿಕ್ಕಿನ ಬಸ್ ಪೂರ ಪತ್ತೊಂದಿತ್ತೆ. ಸೊ ಯಾನ್ ಕೇಂಡೆ, ನಿಕ್ಕು ಒಡೆ ಪೋವೊಡು ಪಂದ್. "I want go there" ಪಂಡೆ. ಐಕ್ "Which number bus is going?" ಕೇಂಡೆ. ಐಕ್ ಎಂಕ್ ಬಸ್ಸುದ ನಂಬರ್ ಗೊತ್ತುಜ್ಜಿ, ಏತ್ ನಂಬರ್ ಪಂದ್ ಪಂಡೆ. ಏನ್ ಪಂಡೆ, ಮೂಲು ಮೂಲೊಂಜಿ ಸ್ಟಾಪು, ಅವ್ಲೊಂಜಿ ಸ್ಟಾಪು, ಐತ ದುಂಬುಡು ಕುಡೊಂಜಿ ಸ್ಟಾಪ್ ಉಂಡತ, ಅವ್ಲು ಮಿತ್ತುಡ್ ತೂಲ, ನಂಬರ್ ಬರೆದಿಪ್ಪೆರ್, ಆ ನಂಬರ್ದ ಬಸ್ಸುಲು ಮಾತ್ರ ಸ್ಟಾಪ್ ಉಂತುನು, ಪೂರ ಬಸ್ಸುಲ ಪೂರ ಕಡೆಟ್ಲ ಉಂತುಜಿ. ಸೊ ಈ ಒಂಜಿ ಕೆಲಸ ಮಲ್ಪುಲ, ನಿನ್ನ ಗೂಗಲ್ಡ್ ನಿನ್ನ ಅಡ್ರೆಸ್ ಅಕುಲು ಕಡಪುಡ್ತೆರ್ ಅಡ್ರೆಸ್ ಚೆಕ್ ಮಲ್ಪುಲ, ಲೊಕೇಶನ್ ಚೆಕ್ ಮಲ್ಪುಲ. ಚೆಕ್ ಮಲ್ತು ವಾ ನಂಬರ್ದ ಬಸ್ ಪಂದ್ ತೂಲ. ವಾ ನಂಬರ್ದ ಬಸ್ ಪಂದ್ ತೂದು, ಮೂಲು ಮೂಜಿ ಉಂಡಾತ, ಮೂಜಿ ಬಸ್ ಸ್ಟಾಪ್ ಉಂಡು, ಅವು ಒವು ಬಸ್ ಸ್ಟಾಪ್ ಪಂದ್ ನಿನ್ನ ಈ ಚೆಕ್ ಮಲ್ಪುಲ. ಮಿತ್ತುಡು ಅವ್ಲು ಪುದರ್ ಬರೆದಿಪ್ಪೆರ್ ತೂಲೆ, ಹಿಂದ ಹಿಂದ್ ಒಂದು ಬೋರ್ಡ್ ಅವ್ಲು ಮಿತ್ತುಡು ಬರೆಪೆರ್ ಅಂಚ ಪ್ರತಿ ಒಂಜಿ ಉಂದೆಟ್ಲ ಬರೆದಿಪ್ಪೆರ್. ಅಂಚ ಈ ತೂಲ, ಬೊಕ್ಕ ನಿನ್ನ ಬಸ್ ಓಲ್ ಪಂದ್ ಚೆಕ್ ಮಲ್ಪುಲ ಪಂಡೆ.
israel ಒಂಜಿ ರಿಕ್ಷಾ ಬೈದುಂಡು ತೂತರೆ. ಆಕ್ಚುಲಿ ಒಂದು ಕ್ಲೀನ್ ರಿಕ್ಷಾವೇ, ನಮ್ಮ ಊರುಡು ಎಂಚ ಉಂಡು ಸೇಮ್ ಅಂಚೆನೆ ಉಂಡು ರಿಕ್ಷಾ. ರಡ್ಡ್ ಜನ ರಡ್ಡ್ ಜನ ಸೀಟುಡು ಕುಲ್ಲೊಲಿ, ರಡ್ಡ್ ಜನ ಸೀಟುಡು ಕುಲ್ಲೊಲಿ. ಅಂಚೆನೆ ಮುಲ್ದಾದನ್ಲ ಪಾಡೊಂಪೋರಿಗ್ ಬ್ಯಾಕ್ ಸೈಡ್ ಉಂದು ದೀತೆರ್, ಟಿಪ್ಪರ್ದ ಲೆಕ್ಕ ದೀತೆರ್ ಬಾಕ್ಸ್.
ಯಾನಿನಿ ಫಸ್ಟ್ ಟೈಮು ಉಂದೆಟ್ ರಿಕ್ಷಾ ತೂಪಿನಿ ಓಲು israel ಫಸ್ಟ್ ಟೈಮ್. ಒರ್ಂಬ ವರ್ಷರ್ದು ಬೊಕ್ಕ ಫಸ್ಟ್ ಟೈಮ್ ರಿಕ್ಷಾ ತೂಯಿನಿ. ಕಮೆಂಟ್ ಪಾಡ್ಲೆ ರಿಕ್ಷಾ ಎಂಚ ಉಂಡು ಪಂದ್, ಓಕೆನಾ? ಲಬ್ಬೆ ಉಂಡ, ಡಬ್ಬೆ ಉಂಡ, ಅತ್ತು ನಮ್ಮ ಇಂಡಿಯಾದ ಲೆಕ್ಕ ಉಂಡ ಅಂದಾಂಡ ದಾಲ ಗಟ್ಟಿ ಮುಟ್ಟಿಜ್ಜಿ. ಜೋಕುಲು ತುಲೆ ಗೊಬ್ಬುನು. ಜೋಕುಲು ತುಲೆ ಗೊಬ್ಬು ಎಂಚ ಬಂದು. ನಮ್ಮ ಸ್ಕಿಪ್ಪಿಂಗ್ ನಮನೆ ಮಂಡಲ ಮಿತ್ತ್ ಪಾಡ್ನತೆ ಬಲ್ಲುನು ನೆಟ್ಟುನು. ಮೂಲ್ದಾದೆ ಗೊತ್ತುಲೆ, ಮೂಲು ಜೋಕುಲು ರಡ್ಡ್ ಜೋಕುಲು ಅಂಚಿಡ್ ಇಂಚಿಡ್ ಜೋಕುಲು ತಿರ್ಗಾವುನು, ಐಟ್ ಒರ್ತಿ ಜಂಪ್ ಮಲ್ಪುನು. ಅಂಚ ಮೊಕಲ್ನ ಸ್ಕಿಪ್ಪಿಂಗ್. ಪೂರ ಕಡೆಟ್ಲ ದೀಪ ಪತ್ತದಿತ್ತೆರ್ ತೂಲೆ. ದೀಪಗಳ ಹಬ್ಬ, ದೀಪಾವಳಿ, ದೀಪಾವಳಿ, ದೀಪಗಳ ಹಬ್ಬಗೆ ಅಕಲ್ನ ತುಲೆ ಎಂಚ ಉಂಡು ಬಂದು. ಮರಕುಲು ಪೂರ ತೂಲೆಗೆ ಎಂಚ ಉಂಡು ಪಂದ್. ಅವು ಮರಟ್ ಖಾಲಿ ನಮ್ಮ ನರಕೆ ಬಿರಕೆ ಮಾತ್ರ ಉಂಡು. ಮರತ ತಪ್ಪು ಪೂರಾ ತಾಲ್ದು ಪೋತುಂಡು ಸುತ್ತಮುತ್ತ ತೂಲೆ. ಅವೆಂಚಿನ ಗೊತ್ತುಂಡೆ, ಸಿಕ್ಕಾಪಟ್ಟೆ ಚಳಿ ಬತ್ತುಂಡತೆ, ಆ ಚಳಿಗೋಸ್ಕರ ಮರತ ಪೂರ ತಪ್ಪು ತಾಲ್ದುಂಡು. ಕೆಲವೊಂಜಿ ಮರಟ್ ತಪ್ಪು ಉಂಡು, ಆ ತಪ್ಪುಲ ನನ ಇತ್ತೆ ಸದ್ಯ ಸದ್ಯಗ್ ತಾಲುಂಡು. ಓಕೆ, ನಿಕುಲು ಪೂರ ತೂಯರತ ಇನಿತ ವಿಡಿಯೋ ನಾನು ಇಡೇಗೆ ಎಂಡ್ ಮಲ್ತೊಂದುಲ್ಲೆ. ಸಿಕ್ಕಾಪಟ್ಟೆ ಗಾಳಿ, ತರೆ ತುಂಡ ಗೊತ್ತಾಪುಂಡು ನಿಕಲೆಗ್, ಸಿಕ್ಕಾಪಟ್ಟೆ ಗಾಳಿ. ಬೊಕ ನನೊಂಜಿ ವಿಡಿಯೋ ನಮ ತಿಕ್ಕುಗ. ಅದ ಮುಟ್ಟ ಮಾತೆರ್ಲ ಹುಷಾರಾದಿಪ್ಪುಲೆ. ಬೊಕ ಮಾತೆರೆಗ್ಲ ದೇವೆರ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಬೊಕ ಲೈಕ್ ಕೊರ್ಲೆ. Thank you so much, bye bye.